ನನಗೆ ಈ ಮೂವಿ ಬಗ್ಗೆ ಮೂರು ವಿಷಯ ತುಂಬ ಹಿಡಿಸಿದ್ದು ಅಂದರೆ, ಫಸ್ಟ್ ಅಫ್ಕೋರ್ಸ್ ರಿಷಬ್ ಅವರು ಮತ್ತು ಭರತ್ ಅವ್ರು ಆಗಲೇ ಹೇಳಿರೋ ಹಾಗೆ ಎಷ್ಟು ಸ್ಟೀರಿಯೋ ಟೈಪ್ಗಳನ್ನ ಬ್ರೇಕ್ ಮಾಡಿ ಮಾಡಿದ್ದಾರೆ ಈ ಸಿನಿಮಾ ಅಂದರೆ, ಇಷ್ಟು ಸೆನ್ಸಿಟಿವ್ ಆಗಿ. ನನಗೆ ಥಿಯೇಟರ್ ಸ್ಕೂಲಲ್ಲಿ ನನ್ನ ಮೇಷ್ಟ್ರೆ ಹೇಳೋರು, ಡೈರೆಕ್ಟ್ ಮಾಡೋದಕ್ಕೆ ಅಥವಾ ಆ್ಯಕ್ಟ್ ಮಾಡೋದಕ್ಕೆ ಹೆಣ್ಣಾಗಬೇಕು ಅಂತ, ಅಂದರೆ not literally. Bharat ಅವ್ರು ನಿಜವಾಗ್ಲೂ ಅಷ್ಟು ಸೆನ್ಸಿಟಿವ್ ಆಗಿ ಹೆಂಗೆ ಗ್ರಹಿಸ್ಕೊಂಡು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಸ್ಟೋರಿ ಬೆಳೆದಿರೋ ಗ್ರಾಫ್ ಇರ್ಬೋದು ಅಥವಾ ಗೋವರ್ಧನ್ ಗ್ರಾಫ್ ಇರ್ಬೋದು. ಅಂದರೆ ನಾವು ಪೊಲೀಸ್ನ ನೋಡಿದ ತಕ್ಷಣ ಮಾಮ ಅಂತೀವಿ ಅಥವಾ ಏನು ಹೊಟ್ಟೆ ಬಿಟ್ಕೊಂಡಿದ್ದಾರೆ ಅಂಥದ್ದೇ ನಮಗೆ ಪದೇ ಪದೇ ಬರೋ ವರ್ಡ್ಸು. ಬಟ್ ಒಂಥರ ಪುರುಷನ ದೃಷ್ಟಿಕೋನದಿಂದ ಬಾಡಿ ಶೇಮಿಂಗ್ ಆಗ್ಬೋದು ಅಥವಾ ಬಾಡಿ ಇನ್ಸೆಕ್ಯೂರಿಟೀಸ್ ಆಗ್ಬೋದು, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಚೆನ್ನಾಗಿ ತೋಚ್ಕೊಂಡು ಬರ್ದಿದ್ದಾರೆ. ನಂಗೆ ನಿಜವಾಗ್ಲೂ ಅದು ಕೇಳಿದ ತಕ್ಷಣ, ಸ್ಕ್ರಿಪ್ಟ್ ಕೇಳಿದ ತಕ್ಷಣ, "So my God, this is so sweet, so sweet" ಅಂತ ಇದ್ದೆ. ಭರತ್ ಆಯಿತು, ಮುಂದೆ ಏನಾದರೂ ಹೇಳು, ಬರೀ ಅದನ್ನೇ ಹೇಳ್ತಾ ಬೇಡ ಅಂದರು. ಸೊ ಫಸ್ಟ್ ನನಗೆ ತುಂಬ ಇಷ್ಟ ಆಗಿದ್ದು ಅದು. ಎರಡನೇದು ಏನಂದರೆ, ಅಫ್ಕೋರ್ಸ್ ಹೇಳ್ದಂಗೆ ಭರತ್ ಅವರ ಪರ್ಸ್ನಾಲಿಟಿ, ಒಂದು ಸತಿನೂ ಶೂಟಿಂಗ್ ಟೈಮಲ್ಲಿ ಅವ್ರ ಮುಖ ಗಂಟು ಹಾಕೊಂಡಿದ್ದು ನಾನು ನೋಡೇ ಇಲ್ಲ. ಅಷ್ಟು ಪ್ಲೆಸೆಂಟ್, ಒಂಥರ ಹಸನ್ಮುಖಿ ಡೈರೆಕ್ಟರ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಕೆಯಾಟಿಕ್ ಆಗಿರ್ಬೋದು, ಮಿಡ್ ನೈಟ್ ಶೂಟ್ ಇರ್ಬೋದು, ಶೆಡ್ಯೂಲ್ ಪ್ರಕಾರ ಹೋಗದೆ ಇರ್ಬೋದು, ಅಟ್ ನೋ ಟೈಮ್ ಅವ್ರ ಪೇಷನ್ಸ್ ಕಳ್ಕೊಂಡಿದ್ದು ನಾನು ನೋಡಿಲ್ಲ. ಸೊ ಅದೊಂದು ನನಗೆ ಈ ಸಿನಿಮಾನಲ್ಲಿ ಅಂದರೆ ತುಂಬ ಸ್ಪೆಷಲಾಗಿ ಉಳ್ಕೊಳ್ಳೋದು. ಮೂರನೇದು ಏನಂದರೆ, ಪ್ರಮೋದ್ ಅವ್ರನ್ನ ಈ ಗೋವರ್ಧನ್ ಪಾತ್ರಕ್ಕೆ ತೋಚ್ಕೊಂಡು ಮಾಡಿರೋದು. ಈ ಇಂಡಸ್ಟ್ರಿ ತುಂಬ ಈಸಿ ಅಲ್ವಾ ಅಂದರೆ ಟೈಪ್ ಕಾಸ್ಟ್ ಆಗೋದಕ್ಕೆ? ಎಷ್ಟೊಂದು ಸರ್ತಿ ಪ್ರಮೋದ್ ಅವ್ರನ್ನ ನಾವು ವಿಲನ್ ರೋಲ್ಸಲ್ಲಿ ನೋಡಿದ್ದೀವಿ, ಅಂದರೆ ವಜ್ರಮುನಿ ಟೈಪ್ ರೋಲ್ಸಲ್ಲಿ ನೋಡಿದ್ದೀವಿ. ಸೊ ಸಡನ್ನಾಗಿ ಪ್ರಮೋದಲ್ಲಿ ಹೆಂಗೆ ಕಾಣಿಸಿದ್ರು ಭರತ್ ಅವ್ರಿಗೆ ಗೋವರ್ಧನ್ ಅನ್ನೋದನ್ನ ಒಂದು, ಆ್ಯಂಡ್ ಪ್ರಮೋದ್ ಅವರು ನಟನಾಗಿ ಒಂಥರ ಚೌಕಟ್ಟುಗಳನ್ನೆಲ್ಲ ಒಂಥರ ಬಿಟ್ಟು ಹೆಂಗೆ ಅಭಿನಯಿಸಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಎಷ್ಟು ಇನ್ನಸೆಂಟಾಗಿ, ಎಷ್ಟು ಮುಗ್ಧವಾಗಿ ಮಾಡಿದ್ದಾರೆ ಅಂದರೆ, ಅಯ್ಯೋ ಪಾಪಚ್ಚಿ ಅಂತ ಅನ್ಸ್ಬಿಡೋದು ನಿಜವಾಗ್ಲು. ಅಂದರೆ ಅದಕ್ಕೋಸ್ಕರ ಆದರೂ ನೀವು ಮೂವಿ ಎಲ್ಲರೂ ಬಂದು ನೋಡಲೇಬೇಕು. ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಮನೆಗಳಲ್ಲಿ ಇರ್ತಾರೆ, ಅಂದರೆ ಸುಮ್ಮನೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾವುದೇ ಆಡಂಬರ ಅಥವಾ ಅಲಂಕಾರ ಅಥವಾ ನನ್ನ ನೋಡಿ ನಾನು ಇದು ಮಾಡ್ತಾ ಇದ್ದೀನಿ, ನನ್ನನ್ನು ರೆಕಗ್ನೈಸ್ ಮಾಡಿ ಅನ್ನೋದೇನೂ ಇರಲ್ಲ. ಅವ್ರ ಪಾಡಿಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. It's only when they collapse ನಮಗೆ ಗೊತ್ತಾಗೋದು, ಅಂದರೆ ಎಷ್ಟು ಬೆನ್ನೆಲುಬು ಅವರು ಮನೆಗೆ ಅಥವಾ ಮನೆ ನಡ್ಸೋದಕ್ಕೆ ಎಲ್ಲದಕ್ಕೂ. ಸೊ ಗೋವರ್ಧನ್ ಲೈಫಲ್ಲಿ ಸತ್ಯವತಿ ನಾನು ಅವ್ರ ಬೆನ್ನೆಲುಬಾಗಿ ನಿಂತಿದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.